ಓ, ಇದೇ ನಮ್ಮ ಮನೆ. ಬನ್ನಿ, ಒಳಗಡೆ ನೋಡೋಣ. ಮನೆ ಏನೋ ತುಂಬಾ ಚೆನ್ನಾಗಿದೆ. ಏನು ಇನ್ನು ಇಂಟೀರಿಯರ್ ಏನು ಸ್ಟಾರ್ಟೇ ಮಾಡಿಲ್ಲ?
ನಾನು ನೋಡ್ತಾ ಇದ್ದೀನಿ, ಒಳ್ಳೆ ಕಲೆಕ್ಷನ್, ಬೆಸ್ಟ್ ಪ್ರೈಸ್ ಕೊಡೋರ್ನ ಹುಡುಕ್ತಾ ಇದ್ದೀನಿ.
ಹಂಗಂದ್ರೆ ಒಂದು ಶಾಪ್ ಗೊತ್ತು. ಹೌದು, ಅದೇ ಜಯಂ ಪಾಲಿಗ್ರಾನೈಟ್, ಬಾನಸ್ವಾಡಿ. ನೀವೇನಾದ್ರೂ ನಿಮ್ಮ ಮನೆಗೆ ಇಂಟೀರಿಯರ್ ಪ್ರಾಡಕ್ಟ್ ನ ರಿನೋವೇಟೆಡ್ ಮಾಡಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಮಸ್ತ್ ಆಗಿರೋ ಕಲೆಕ್ಷನ್ಸ್ ಇಲ್ಲಿದೆ ನೋಡಿ. ಇವ್ರ ಹತ್ರ ನಿಮ್ಗೆ ಎಲ್ಲಾ ತರಹದ interior and exterior products available ಇದೆ. Polygranite sheets, W P C panel, P U stone panel, stone coated roofing sheets, wallpapers, ಇನ್ನು ತುಂಬಾನೇ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ.
ಇದು ನೋಡಿ, ಇದು ಎಸ್ ಪಿ ಸಿ ಫ್ಲೋರಿಂಗು. ಇದರ ಕ್ವಾಲಿಟಿ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ.
ಇನ್ನ ವಾಲ್ ಪೇಪರ್ಸ್ ಕ್ಯಾಟ್ಲಾಗ್ ಬುಕ್ ಕೊಡ್ತಾರೆ. ಸೊ ಅದು ನೋಡ್ತಾ ಇದ್ರೆ ಯಾವ ಚೂಸ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ, ಅಂತ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಮತ್ತೆ ಇದು ಬಂದು ಪಿ ಯು ಸ್ಟೋನ್ ಪ್ಯಾನಲ್ ಅಂತ. ಸೊ ಇದು ನೋಡ್ತಿದ್ರೆ ಕಲ್ ತರ ಫೀಲ್ ಆಗುತ್ತೆ, ಬಟ್ ಇದು ಕಲ್ಲಲ್ಲ. ನೋಡಿ, ಇದು ಬಂದು ವೇರ್ ಹೌಸ್. ಇದು ಕೂಡ ಲೊಕೇಟ್ ಆಗಿರೋದು ಬಾನಸ್ವಾಡಿಯಲ್ಲೇ. Business bench company head office locate ಆಗಿರೋದು ತಮಿಳುನಾಡು ಕರೂರಲ್ಲಿ. ಇವರು ಮಿನಿಮಮ್ ಐದು ಲಕ್ಷ ಇಂದಾನೇ Business Opportunity ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನೀವೆಲ್ಲೇ ಇದ್ರೂ ಸಹ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. Thank you.